ನಮಸ್ತೆ ರೈತ ಬಾಂಧವರೇ,
ಮಾಡ್ರಿ.
ಬಸವರಾಜ್ ಅಂತ ಕೇರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ಭರಮಸಾಗರ ನಿಯರ್ ಬೇಡರ ಶಿವನಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮದೇ ಆದಂಥ ಕೆರಾನ್ ಪ್ರಾಡಕ್ಟನ್ನು ಸುಮಾರು 2 ವರ್ಷದಿಂದ ಬಳಸ್ತಾ ಇರ್ತಕ್ಕಂಥ ಒಬ್ಬ ರೈತರ ಪ್ಲಾಟಲ್ಲಿ ಇದ್ದೀವಿ. ಇವತ್ತು ಅವರ ಅಡಿಕೆ ತೋಟಕ್ಕೆ ಸ್ಪ್ರೇನ ಮಾಡಿಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಕೆರಾನ್ ಪ್ರಾಡಕ್ಟ್ ಆದಂಥ ಸ್ಪ್ರೇದಲ್ಲಿ ಮೊದಲನೇದಾಗಿ ಪೊಲೀಸ್ ಆಫ್ ಅನ್ನೋದೊಂದು. ಇದನ್ನು ಒಂದು ಪರ್ ಲೀಟ್ರ್ ವಾಟರ್ಗೆ, ಅಂದರೆ 1 ಲೀಟ್ರ್ ನೀರಿಗೆ 3 mlನಿಂದ ಸುಮಾರು 5 ml ತನಕನೂ ಬಳಸ್ಬೋದು. ಇದನ್ನು ಒಂದು ಬ್ಯಾರ್ಲಿಗೆ ಅರ್ಧ ಲೀಟ್ರ್ ತನಕ ನಾವು ಇವತ್ತು ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ಬಾಫ್ ಅನ್ನೋದು ನಿಮಗೆ ಈ ಫೋಲಿಸಾಫ್ ಅನ್ನೋದು ಏನಿದೆ, ನಿಮಗೆ ಗರಿಗಳಲ್ಲಿ ಇರ್ತಕ್ಕಂಥ ತ್ರಿಪ್ಸು, ಮೈಟ್ಸು ಮತ್ತು ರೆಡ್ ಮೈಟ್ಸು, ಕರೇಜಿಗಿ ಈ ಥರದ ರೋಗಗಳ ಮೇಲೆ ಹುಳ, ಗರಿ ಚೀಪ್ತಕ್ಕಂಥ ಹುಳ ಇದ್ದರೆ ಇದ್ರ ಮೇಲೆ ಕೆಲಸ ಮಾಡುತ್ತೆ. ಬಾಫ್ ಅನ್ನೋದು ಸ್ಪೆಷಲಿ ಇವಾಗ ಅಡಿಕೆ ಗರ್ಭ ಧರಿಸ್ತಾ ಇರೋದ್ರಿಂದ ಫ್ಲವರಲ್ಲಿ ಏನು ನಿಮಗೆ ಸೈಜ್ ಬೇಕು ಮತ್ತು ಪಾಲಿನೇಷನ್, ಮೇಲು ಫಿಮೇಲ್ ಪಾಲಿನೇಷನ್ ಆಗಬೇಕು, ಹಳ್ಳು ಡ್ರಾಪಿಂಗ್ ಆಗಬಾರ್ದು, ಗರ್ಭ ಒಣಗಬಾರ್ದು ಅನ್ನೋ ಉದ್ದೇಶದಿಂದ ಬಾಫನ್ನು ಅರ್ಧ ಲೀಟ್ರ್ ತನಕನೂ ಒಂದು ಬ್ಯಾರ್ಲಿಗೆ ನಾವು ಮಿಕ್ಸ್ ಮಾಡ್ತಾ ಇದ್ದೀವಿ. ಇನ್ನು ಇದ್ರ ಜೊತೆಗೆ ಫೋಲಿಟಾನ್ ಅನ್ನೋದು ಇದು ವೈರಲ್ ಡಿಸೀಸ್ಗೆ, ಅಂದರೆ ನಿಮಗೆ ಫ್ಲವರಲ್ಲಿ ಬರ್ತಕ್ಕಂಥ ಶಿಲೀಂಧ್ರಗಳು ಮತ್ತು ಫಂಗಸ್ ಅಂತ ಏನು ಕರಿತೀವಿ ಅದರ ಮೇಲೆ ಕೆಲಸ ಮಾಡೋವಂಥದ್ದು. ಮತ್ತು ಫಾಸ್ಫರಸ್ ಬೇಸಿಸ್ ಇರೋದ್ರಿಂದ ನಿಮಗೆ ಗರಿಗಳು ಕೂಡ ಗ್ರೀನಿಶ್ ಆಗುತ್ತೆ. ಇನ್ನು ನಿಮಗೆ ಇದರೊಳಗೆ ಲ್ಯಾಮಿಯಾನ್ ಅನ್ನೋದನ್ನು ಒಂದು ಬ್ಯಾರ್ಲಿಗೆ 1/4 ಲೀಟ್ರ್ ತನಕ, ಇವೇನು ಪ್ರತಿಯೊಂದು ಇದಾವು ಇವು 3ರಿಂದ 5 ml ತನಕನೂ ಬಳಸ್ಬೋದು ಸ್ಪ್ರೇದೊಳಗೆ. ಹಾಗೆ ಇದು ಲ್ಯಾಮಿಯಾನ್ ಅನ್ನೋದು ಜಿಂಕು, ಬೋರಾನು ಈ ಥರದ ಕಂಟೆಂಟ್ಗಳನ್ನು ಇರೋದ್ರಿಂದ ಇದನ್ನು ಬರೀ 1/4 ಲೀಟ್ರ್ ಹಾಕಿದರೆ ಸಾಕಾಗುತ್ತೆ. ನೀವು ಪರ್ ಬ್ಯಾರ್ಲು ಅರ್ಧ ಲೀಟ್ರ್ ತನಕನೂ ಬಳಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಇಲ್ಲಿ ಎಲ್ಲ ಪ್ರಾಡಕ್ಟನ್ನು ಸ್ಪ್ರೇದೊಳಗೆ ಬಳಸ್ತಾ ಇರೋದ್ರಿಂದ ಬರೀ 1/4 ಲೀಟ್ರನ್ನ ಲ್ಯಾಮಿಯಾನ್ ಬಳಸ್ತಾ ಇದ್ದೀವಿ. ಇದು ನಿಮಗೆ ಟೋಟಲ್ ಆಗಿ ಸ್ಪ್ರೇದೊಳಗೆ ಬರ್ತಕ್ಕಂಥ ಪ್ರಾಡಕ್ಟ್ಸು. ಇದು ರೈತನ ಒಂದು ತೋಟದ ಗುಣಮಟ್ಟದ ಮೇಲೆ ನಾವು ಸ್ಪ್ರೇಯನ್ನು ಗೈಡ್ ಮಾಡ್ತಾ ಇರ್ತೀವಿ. ಕೆಲವೊಂದು ಪ್ಲಾಟ್ಗಳಲ್ಲಿ ಫ್ಲವರ್ ಒಣಗೋ ಚಾನ್ಸಸ್ ಇರಲ್ಲ ಮತ್ತು ತೋಟ ಚೆನ್ನಾಗಿರುತ್ತೆ. ಆದ್ರೂ ಅಡ್ವಾನ್ಸ್ ಆಗಿ ನೀವು ಸ್ಪ್ರೇ ಮಾಡೋದಾದರೆ ಪೊಲೀಸ್ ಆಫು, ಫೋಲಿಟಾನು ಇದಿಷ್ಟನ್ನು ಸ್ಪ್ರೇ ಮಾಡಿದರೆ ಓಕೆ ಆಗುತ್ತೆ ನಿಮಗೆ. ಪ್ಲಾಟು ಗರ್ಭ ಚೆನ್ನಾಗಿ ಬರುತ್ತೆ, ಹಳ್ಳು ಉದುರೋದು ಕಂಟ್ರೋಲ್ ಆಗುತ್ತೆ ಮತ್ತು ನಿಮಗೆ ಪಾಲಿನೇಷನ್ ಚೆನ್ನಾಗಾಗುತ್ತೆ. ಹಳೇ ಫ್ಲವರ್ನೊಳಗಡೆ ಇರ್ತಕ್ಕಂಥ ರೋಗಗಳು ಏನಾರ ಇದ್ದರೆ ಗರ್ಭದಲ್ಲಿರ್ತಕ್ಕಂಥ ಹೊಸ ಫ್ಲವರಿಗೆ ಟ್ರಾನ್ಸ್ಫರ್ ಆಗಲ್ಲ. ಮತ್ತು ಇನ್ನೂ ಏನಂದ್ರೆ ನಿಮಗೆ ಸುಳಿ ರೋಗ, ಸುಳಿ ರೋಗ, ಇಡಿಮುಂಡಿಗೆ ರೋಗ ಮತ್ತು ಅಣಬೆ ರೋಗ. ಸುಳಿ ರೋಗಕ್ಕೆ ನಿಮಗೆ ಗರಿಗಳೆಲ್ಲ ಹೋಗ್ತಾ ಇರುತ್ತೆ, ಗರಿಗಳು ಒಣಗಿ ಉದುರ್ತಾ ಇರ್ತತೆ, ತಲೆ ಚಿಕ್ಕದಾಗುತ್ತೆ. ಆ ಸುಳಿ ರೋಗದ ಪ್ಲಾಟ್ಗಳಿಗೂ ಇಡಿಮುಂಡಿಗೆ ರೋಗ ಇರ್ತಕ್ಕಂಥ ಪ್ಲಾಟ್ಗಳಿಗೂ ಇದನ್ನು ನಾವು ರೆಗ್ಯುಲರ್ ವರ್ಷದಲ್ಲಿ 2 ಬಾರಿ ಸ್ಪ್ರೇ ಮಾಡೋದ್ರಿಂದ ಅಡಿಕೆ ಪ್ಲಾಟ್ನಲ್ಲಿ ನಿಧಾನವಾಗಿ ಕ್ಯೂರಿಂಗ್ ಕಾಣುತ್ತೆ ನಿಮಗೆ. ಅಡಿಕೆ ಪ್ಲಾಟ್ನೊಳಗೆ ಪ್ರತಿ ವರ್ಷ 1ರಿಂದ 2 ಬಾರಿ ನೀವು ಸ್ಪ್ರೇಯನ್ನು ಮಾಡೋದು ರೂಢಿ ಮಾಡ್ಕೊಂಡ್ರೆ ಭಾಳ ಉತ್ತಮ. ಅಡಿಕೆ ಪ್ಲಾಟಿಂದ ಆರೋಗ್ಯ ಇನ್ನೂ ಸುಧಾರಿಸೋ ಚಾನ್ಸಸ್ ಇರುತ್ತೆ. ಮತ್ತು ಇದು ಸ್ಟಿಕಾನ್ ಅಂತೇಳಿ ಪರ್ ಬ್ಯಾರ್ಲಿಗೆ 100ರಿಂದ 150 ml ಅನ್ನು ನೀವು ಬಳಸ್ಬೋದು. ಇದು ಸ್ಪ್ರೆಡ್ಡರು. ನೀವು ಹಾಕಿರ್ತಕ್ಕಂಥ ಎಲ್ಲ ಮೆಡಿಸಿನ್ನು ಚೆನ್ನಾಗಿ ಮಿಕ್ಸಿಂಗ್ ಆಗಲಿಕ್ಕೆ ಮತ್ತು ಮೇಲ್ಗಡೆ ಸ್ಪ್ರೇ ಮಾಡಿರ್ತಕ್ಕಂಥದ್ದು ಮಳೆ ಬಂದರೆ ಬಿಸಿಲು ಇರ್ತಕ್ಕಂಥ ಟೈಮಲ್ಲಿ ಚೆನ್ನಾಗಿ ವರ್ಕ್ ಮಾಡಲಿ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಒಂದು ಬ್ಯಾರ್ಲಿಗೆ 100ರಿಂದ 150 ml ಮಾತ್ರ ಬಳಸ್ತೀವಿ. ಇಲ್ಲಿ ನಮಸ್ಕಾರ. ಲ್ಯಾಮೆಮ್,
ಒಂದು ಕುಡ್ಗಲ್ ಐತೆ, ಕುಡ್ಗಲ್ ಹತ್ರ ಒಂದು ಅಡಿಕೆ ಪಟ್ಟಿ ಕೊಡ್ತೀನಿ.
ಒಲಿಟಾನು, ಬಾಫ್,
ಅದು ಬಡ್ಯಾಕವ ನೀರದ.
ಪೊಲೀಸ್ ಆಫ್, ಸ್ಟಿಕಾನು 150 ml. ಕಮ್ಮಿ ಹಾಕಿದ್ದು.